ನಡೀತಾ ಇರೋದು ಒಂದು ಸ್ಟಾರ್ಸ್ ಆಫ್ ಕರ್ನಾಟಕ ಅಂತೇಳಿ. ಇದರಲ್ಲಿ ಸಿಂಗರ್ಸ್ಗಳು ಮತ್ತೆ ಡ್ಯಾನ್ಸರ್ಸ್ಗಳಿಗೆ ಆಡಿಷನ್ ಮಾಡ್ತೀವಿ ಫಸ್ಟ್ ರೌಂಡ್ ಅಲ್ಲಿ. ಇಲ್ಲಿ ಅಂದ್ರೆ ಡಿಸ್ಟಿಕ್ ಟು ಡಿಸ್ಟಿಕ್ ವೈಸ್ ಮಾಡ್ತಾ ಇದೀವಿ. ಸೆಕೆಂಡ್ ರೌಂಡ್ ಮತ್ತೆ ಬೆಂಗಳೂರಲ್ಲಿ ಇರುತ್ತೆ. ಇದನ್ನ ಪ್ರತಿಯೊಂದು ವಾಹಿನಿಗಳಲ್ಲೂ ಇದು ಪ್ರಸಾರವಾಗುತ್ತೆ. ಸಿರಿ ಕನ್ನಡ ಆಗಿರ್ಬೋದು, ಕಸ್ತೂರಿ ಆಗಿರ್ಬೋದು, ಈ ಚಾನಲ್ಗಳಲ್ಲಿ ಇದು ಕೂಡ ಪ್ರಸಾರ ಆಗುತ್ತೆ ಸರ್. ಎಲ್ಲ ಕಡೆನೂ ಮಾಡ್ಕೋತಾ ಬರ್ತಾ ಇದೀವಿ. ಆಡಿಷನ್ ಅಲ್ಲಿ ಸೆಲೆಕ್ಟ್ ಆದ್ರೆ ಬೆಂಗಳೂರಿಗೆ ಬರಬೇಕು
ಅಲ್ಲಿ ಕಾಂಪಿಟೇಷನ್
ಸರ್. ಅಲ್ಲಿ ಡೇಟ್ ಇನ್ನೂ ಅನೌನ್ಸ್ ಮಾಡಿಲ್ಲ. ನಾವು ಎಲ್ಲ ಕರ್ನಾಟಕ ಪೂರ್ತಿ ಮಾಡ್ತಾ ಇದೀವಿ. ಈಗ ರೀಸೆಂಟ್ ಆಗಿ ನಾವು ದಾವಣಗೆರೆ ಮುಗಿಸಿದ್ವಿ. ಇದು ಮತ್ತೆ ಆ, ಹುಬ್ಳಿ ಮತ್ತೆ ಧಾರವಾಡ ಎರಡು ಒಂದೇ ಕಡೆ ಇಟ್ಕೊಂಡಿದೀವಿ. ಇಲ್ಲೇ ಪಕ್ಕದಲ್ಲಿರೋ ಶಾಲೆನಲ್ಲಿ ಇಟ್ಕೊಂಡಿದೀವಿ ಸರ್, ರಾಮಿಸ್ಟಲ್ಲಿ. ಅಲ್ಲಿ ಮಾಡ್ತಾ ಇದೀವಿ ಹುಬ್ಳಿ ಮತ್ತೆ ಧಾರವಾಡ. ನೆಕ್ಸ್ಟ್ ಇನ್ನೂ ನಾಲ್ಕು ಡಿಸ್ಟಿಕ್ ಇದೆ ಸರ್. ಅದನ್ನ ಮುಗಿಸ್ಬಿಟ್ಟು ಆ ಡೇಟ್ನ ಅನೌನ್ಸ್ ಮಾಡ್ತೀವಿ.
ಎಂಟ್ರೆನ್ಸ್
ಏಜ್ ಲಿಮಿಟ್ ಇಲ್ಲ, ಯಾರು ಬೇಕಾದ್ರೂ ಭಾಗವಹಿಸ್ಬೋದು, ಎಲ್ಲರೂ ಕೂಡ ಭಾಗವಹಿಸ್ಬೋದು, ನೋ ಪ್ರಾಬ್ಲಮ್. ನಿಮ್ಗೆ ಏನಾದರೂ ಫರ್ದರ್ ಡೀಟೇಲ್ಸ್ ಬೇಕು ಅಂದ್ರೆ ಸರ್, ಅದರಲ್ಲಿ ಆಫೀಸ್ ನಂಬರ್ ಕೂಡ ಇದೆ, ಪರ್ಸನಲ್ ನಂಬರ್ ಕೂಡ ಇದೆ. ಮತ್ತೆ ನಮ್ಮ ಪ್ರೊಡಕ್ಷನ್ ಮ್ಯಾನೇಜರ್ ಪವನ್ ಇದ್ದಾರೆ, ಅವರು ಲೀಗಲ್ ಅಡ್ವೈಸರ್ ಕೃಷ್ಣ ಅವರು ಇದ್ದಾರೆ, ಮತ್ತೆ ಸಂಜು ಇದ್ದಾರೆ.
ಅಲ್ಲ, ಈಗ ಡ್ಯಾನ್ಸ್ ಮತ್ತು ಸಾಂಗ್ ಅಂದ್ರೆ ಗ್ರೂಪಾ ಏನು ಸಿಂಗಲ್?
ಸರ್, ಡ್ಯಾನ್ಸ್ ಬಂದು ಸೋಲೋ ಮಾತ್ರ. ಅದ್ರಲ್ಲಿ ಗೆದ್ದವ್ರಿಗೆ ಸರ್ ಮನಿ ಪ್ರೈಸ್ ಜೊತೆಗೆ ಎಲೆಕ್ಟ್ರಿಕಲ್ ಬೈಕ್ ಕೂಡ ಇರುತ್ತೆ. ಒಂದು ಫಸ್ಟ್ ಪ್ರೈಸ್ ಅಂತ ಹೇಳಿ ಆ, ಒಂದ್ ಲಕ್ಷ ಮನಿ ಪ್ರೈಸ್ ಇರುತ್ತೆ, ಅದ್ರ ಜೊತೆಗೆ ಒಂದು ಎಲೆಕ್ಟ್ರಿಕಲ್ ಬೈಕ್ ಇರುತ್ತೆ. ಸೆಕೆಂಡ್ ಪ್ರೈಸ್ ಬಂದು ಒಂದ್ ಲಕ್ಷ ಇರುತ್ತೆ. ಥರ್ಡ್ ಪ್ರೈಸ್ ಬಂದು ಫಿಫ್ಟಿ ತೌಸಂಡ್ ಇರುತ್ತೆ. ಮತ್ತೆ more than sixty to seventy ಮೆಂಬರ್ಸ್ಗಳನ್ನ ನಾವು, ಸಿಂಗರ್ಸ್ಗಳನ್ನ ಮತ್ತೆ ಡ್ಯಾನ್ಸರ್ಸ್ಗಳನ್ನ ನಾವು ನಮ್ಮ ಪ್ರಾಣ ಪ್ರೊಡಕ್ಷನ್ ಕಂಪ್ನಿಯಿಂದ ಬರ್ತಿರೋ ಆಡಿಯೋ ಚಾನಲ್ಗೆ ನಾವು ಅವ್ರುಗಳಿಗೆ ಅವಕಾಶನ ಕೊಡ್ತೀವಿ ಹೋಗ್ತೀವಿ ಸರ್. ಅದೇ ತರ ಈಗ ನಾನು ಡೈರೆಕ್ಷನ್ ಮಾಡ್ತಾ ಇರೋ ಎರಡು ಸಿನಿಮಾಗಳಲ್ಲೂ ಕೂಡ ಅವ್ರುಗಳಿಗೆ ಅವಕಾಶ ಕೊಡಬೇಕು ಅಂತೇಳಿ ಆಲ್ ಓವರ್ ಕರ್ನಾಟಕ ಈ ಒಂದು ಕಾರ್ಯಕ್ರಮನ ಮಾಡ್ಕೋತಾ ಬರ್ತಾ ಇದೀವಿ ಸರ್.